ನೀವು ಯಾವತ್ತಾದರೂ ನೋಡಿದ್ದೀರಾ ಇಲ್ಲ ಯೋಚನೆ ಮಾಡಿದ್ದೀರಾ, ಕೆಲವರು ವಯಸ್ಸಾಗಿದ್ರೂ ಕೂಡ ತುಂಬಾ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರ್ತಾರೆ. ಆದರೆ ಕೆಲವರಲ್ಲಿ ಕಡಿಮೆ ವಯಸ್ಸಿನಲ್ಲಿ ಮುದುಕರ ಥರ ಆಗಿರ್ತಾರೆ, ಮುದುಕರ ಲಕ್ಷಣಗಳು ಅವರಲ್ಲಿ ಕಂಡುಬರುತ್ತೆ. ಆದರೆ ನಾವು ವಯಸ್ಸಾಗಿದ್ರೂ ಫಿಟ್ ಆ್ಯಂಡ್ ಫೈನ್ ಆಗಿರಬೇಕು ಅಂದರೆ ನಮ್ಮ ಲೈಫ್ ಸ್ಟೈಲು, ನಮ್ಮ ಸ್ಟ್ರೆಸ್ ಲೆವೆಲ್, ಫಿಸಿಕಲ್ ಆ್ಯಕ್ಟಿವಿಟೀಸ್ ಮತ್ತು ಡಯಟ್ ಮತ್ತು ನಾವು ಮಾಡುವಂಥ ನಿದ್ದೆ ಕೂಡ ಇದರಲ್ಲಿ ಸೇರುತ್ತೆ. ಫ್ರೆಂಡ್ಸ್, ಇದಲ್ಲದೆ ಪ್ರಕೃತಿ ನಮಗೆ ಅದ್ಭುತವಾದಂಥ ಒಂದು ಕುಡಿಲಿಕ್ಕೆ ಮತ್ತು ತಿನ್ನಲಿಕ್ಕೆ ಒಂದು ಪದಾರ್ಥವನ್ನು ಕೊಟ್ಟಿದೆ. ಇದನ್ನು ನಾವು ಸೇವನೆ ಮಾಡೋದು ನಮ್ಮಲ್ಲಿ ವಯಸ್ಸಾಗುವುದನ್ನು ತಡೆಯುತ್ತೆ, ವಯಸ್ಸಾಗುವಂಥ ಪ್ರೋಸೆಸ್ಸನ್ನು, ಪ್ರಕ್ರಿಯೆಯನ್ನು ನಿಲ್ಲಿಸುತ್ತೆ.
ರಿಂದ
ಇದರಿಂದ ನಮ್ಮ ವೃದ್ಧಾಪ್ಯದಲ್ಲೂ ನಾವು ಯಂಗಾಗಿ ಫಿಟ್ ಆಗಿರುವ ಹಾಗೆ ಮಾಡುತ್ತೆ. ಫ್ರೆಂಡ್ಸ್, ಇವತ್ತು ನಿಮಗೆ ಅಂತಹ ಅದ್ಭುತವಾದಂಥ 3 ಪದಾರ್ಥಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಇವುಗಳು ಎಲ್ಲರಿಗೂ ಸಿಗತ್ತೆ ಮತ್ತು ಇದನ್ನು ಯೂಸ್ ಮಾಡೋದು ತುಂಬಾ ಸುಲಭ. ಅದ್ರ ಜೊತೆಗೆ ಇದರಲ್ಲಿ ಒಂದು ಒಳ್ಳೆಯ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಕೂಡ ಇದೆ. ಹಾಗಾದರೆ ಬನ್ನಿ ಈ 3 ಪದಾರ್ಥಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಫ್ರೆಂಡ್ಸ್, ನೀವು ಇದೇ ರೀತಿಯ ವಿಡಿಯೋಗಳ ಬಗ್ಗೆ ಕಾಯ್ತಾ ಇದ್ರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರಿಲೇಬೇಡಿ. ಜೊತೆಗೆ ಹೊಸಬರು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ನಮಗೆ ವಯಸ್ಸಾಗ್ತಾ ಆಗ್ತಾ ನಮ್ಮ ದೇಹದಲ್ಲೂ ಕೂಡ ಹಲವಾರು ಬದಲಾವಣೆಗಳು ಆಗ್ತಾ ಇರುತ್ತೆ. ನಮ್ಮ ಸ್ಕಿನ್ನ ಎಲಾಸ್ಟಿಸಿಟಿ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಮುಖದಲ್ಲಿ ರಿಂಕಲ್ಸ್ ಆಗೋದು, ಫೈನ್ ಲೈನ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಕೀಲುಗಳಲ್ಲಿ, ಜಾಯಿಂಟ್ಸ್ಗಳಲ್ಲಿ ಫ್ಲೂಯಿಡ್ ಕಡಿಮೆ ಆಗೋದು, ಅದರ ಜೊತೆಗೆ ಸೌಕಳಿ ಬರೋದು, ಇದರಿಂದ ನಡೆಯೋದಕ್ಕೆ ಓಡಾಡೋಕ್ಕೆ ತೊಂದರೆ ಉಂಟಾಗತ್ತೆ. ಅದಲ್ಲದೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಉಂಟಾಗುವುದು ಮತ್ತು ರಕ್ತ ಸಂಚಾರಕ್ಕೆ ಅಡೆತಡೆ ಉಂಟಾಗತ್ತೆ. ಇದರಿಂದ high blood pressure, heart disease ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ವಯಸ್ಸಾಗ್ತಾ ಬಂದ ಹಾಗೆ ಮೆದುಳಿನ ಶಕ್ತಿ ಕಡಿಮೆ ಆಗುತ್ತೆ, ಕಣ್ಣಿನ ದೃಷ್ಟಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ಮೆಟಾಬಾಲಿಕ್ ರೇಟ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ನಮ್ಮ ವೆಯ್ಟ್ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಇಂತಹ ಎಲ್ಲ ಸಮಸ್ಯೆಗಳನ್ನು ನಮ್ಮ ಒಳ್ಳೆಯ ಅಭ್ಯಾಸಗಳಿಂದ ಮತ್ತು ಈ 3 ಆಹಾರ ಪದಾರ್ಥಗಳ ಸೇವನೆ ಮಾಡೋದರಿಂದ ಏಜಿಂಗ್ ಪ್ರೋಸೆಸ್ಸನ್ನು ಖಂಡಿತವಾಗಿಯೂ ನಾವು ಡಿಲೇ ಮಾಡಬಹುದು.
ನಮ್ಮ
ಬನ್ನಿ ಹಾಗಾದರೆ ಆ ವಸ್ತುಗಳು ಯಾವುವು ಅಂತ ನೋಡೋಣ. ನಾವು ಇವತ್ತಿನಿಂದಲೇ ಆ ವಸ್ತುಗಳನ್ನು ತಿನ್ನಲಿಕ್ಕೆ ಪ್ರಾರಂಭ ಮಾಡಬೇಕು, ಶುರು ಮಾಡಬೇಕು.
ಈ
3 ಪದಾರ್ಥಗಳಲ್ಲಿ ಒಂದು ಅದ್ಭುತವಾದಂಥ ಕಂಟೆಂಟ್ ಇದೆ, ಅದು ಒಮೆಗಾ 3 ಫ್ಯಾಟಿ ಆಸಿಡ್ ಕಂಟೆಂಟ್. ಈ ಒಮೆಗಾ 3 ಫ್ಯಾಟಿ ಆಸಿಡ್ ಇದೆಯಲ್ಲ, ಇದು ನಮ್ಮ ಏಜಿಂಗ್ ಪ್ರೋಸೆಸನ್ನು ಸ್ಲೋ ಡೌನ್ ಮಾಡುತ್ತೆ. ನಮಗೆ ಉತ್ತಮವಾದಂಥ ಆರೋಗ್ಯ ಮತ್ತು ನಮ್ಮಲ್ಲಿ ಚುರುಕುತನವನ್ನು ಇದು ಕೊಡುತ್ತೆ. ಇದು ನಮಗೆ ಅನಿಮಲ್ ಮತ್ತು ಪ್ಲಾಂಟ್ ಸೋರ್ಸಸ್ಸಿಂದನೂ ಸಿಗುತ್ತೆ, ಅಂದರೆ ಸಸ್ಯಾಹಾರದಲ್ಲೂ ಮಾಂಸಾಹಾರದಲ್ಲೂ ಸಿಗುತ್ತೆ. ನಾವು ಇವೆರಡನ್ನೂ ಕಂಪೇರ್ ಮಾಡಿದಾಗ, ಅಂದರೆ ಮಾಂಸಾಹಾರ ಮತ್ತು ಸಸ್ಯಾಹಾರವನ್ನು ಇವೆರಡನ್ನೂ ಕಂಪೇರ್ ಮಾಡಿದಾಗ ಮಾಂಸಾಹಾರದಲ್ಲಿ ಸಿಗುವಂತಹ ಒಮೆಗಾ 3 ಫ್ಯಾಟಿ ಆಸಿಡ್ ಇದೆಯಲ್ಲ, ಅದು ತುಂಬಾ ಒಳ್ಳೆಯದು.
ಇವಾಗ ನಾನು ಹೇಳುತ್ತಿರುವ 3 ಫುಡ್ಗಳಲ್ಲಿ ಒಂದು ಆ್ಯನಿಮಲ್ ಫುಡ್ ಆಗಿರುತ್ತೆ, ಇನ್ನೆರಡು ಪ್ಲ್ಯಾಂಟ್ ಬೇಸ್ಡ್ ಫುಡ್ ಆಗಿರುತ್ತೆ.
ಇನ್ನು ನೀವು
ನೀವು ವೆಜಿಟೇರಿಯನ್ ಆಗಿರಲಿ ಇಲ್ಲ ನಾನ್ ವೆಜಿಟೇರಿಯನ್ ಆಗಿರಲಿ, ಇವುಗಳಲ್ಲಿ ನಿಮಗೆ ಯಾವ ಸೂಟ್ ಆಗುತ್ತೋ ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ಇವುಗಳಲ್ಲಿ ಮೊದಲನೇ ಪದಾರ್ಥ ಅಂದರೆ ಫಿಶ್. ಫಿಶಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ತುಂಬಾ ಇರುತ್ತೆ. ಅದರಲ್ಲೂ ಫ್ಯಾಟಿ ಫಿಶಲ್ಲಿ ತುಂಬ ಇರುತ್ತೆ. ಇಲ್ಲಿ ದೇಸಿ ಫಿಶಲ್ಲಿ ನಾವು ಹೇಳಬೇಕು ಅಂದರೆ ತಾರ್ಲೆ, ಬಂಗಡೆ ಆಗಿರುತ್ತೆ. ಫಿಶ್ ಅಂತೂ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಅದರಲ್ಲೂ ಫಿಶ್ ಅಂತೂ EPA ಮತ್ತು DHA ಇಂದ ತುಂಬಿರುತ್ತೆ. ಹಾಗಾಗಿ ಇದನ್ನು ಒಂದು ಒಳ್ಳೆ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಫುಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಒಮೆಗಾ-3 ನಮ್ಮ ಹಾರ್ಟಿಗಂತೂ ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ಟ್ರೈಗ್ಲಿಸರೈಡ್ಸನ್ನು ಕಡಿಮೆ ಮಾಡುತ್ತೆ. ಇದು ಬ್ಲಡ್ ಪ್ರೆಷರನ್ನು ಮ್ಯಾನೇಜ್ ಮಾಡಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ.
ಅದಲ್ಲದೆ
ನಮ್ಮ ಮೆಮೊರಿ ಪವರನ್ನು ಹೆಚ್ಚಿಸುತ್ತೆ, ನಮ್ಮ ಮೆದುಳು ಶಕ್ತಿಯನ್ನು, ಮರುವಿನ ಕಾಯಿಲೆಯನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುವುದಕ್ಕೆ, ಕಣ್ಣಿನ ಶಕ್ತಿಯನ್ನು ಹೆಚ್ಚಿಸುವುದಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಇದು ನಮ್ಮ ದೇಹಕ್ಕೆ ಎನರ್ಜಿನ ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು, ಒಂದು ಸ್ಕಿನ್ನಿಗೆ ಹೊಳಪನ್ನು ಕೊಡುತ್ತೆ. ಇನ್ನು ಫಿಶ್ ತಿನ್ನುವಾಗ ನಾವು ಕಡಿಮೆ ಮಸಾಲೆಯನ್ನು ಹಾಕಿ ಫಿಶನ್ನು ತಿನ್ನಬೇಕು. ತುಂಬ ಅತಿಯಾದ ಮಸಾಲೆ ಖಾರವನ್ನು ಹಾಕಿ ತಿನ್ನುವುದರಿಂದ ಫಿಶ್ ತಿನ್ನೋದ್ರ ಜೊತೆಗೆ ಡೈಜೆಸ್ಟಿವ್ ಇಶ್ಯೂ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಫಿಶನ್ನು ಲಿಮಿಟ್ ಆದಂಥ ಮಸಾಲೆ ಹಾಕ್ಬಿಟ್ಟು ತಿನ್ನುವುದು ತುಂಬಾ ಒಳ್ಳೆಯದು. ಇನ್ನು ಕೆಲವೊಂದು ಪ್ರದೇಶಗಳಲ್ಲಿ ಫಿಶ್ ಸಿಗೋದಿಲ್ಲ ಅಂಥವರು ಫಿಶ್ ಆಯಿಲನ್ನು ಯೂಸ್ ಮಾಡ್ಬೋದು. ಇವು ನಿಮಗೆ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಕೆಲವರು ಸಪ್ಲಿಮೆಂಟ್ ಅಂತ ಹೇಳಿ ಫಿಶ್ ಆಯಿಲನ್ನು ಮೀನಿನ ಟ್ಯಾಬ್ಲೆಟ್ಸ್ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಇದು ನಿಮಗೆ ಸಿಗತ್ತೆ, ಮೀನು ಮಾತ್ರೆ ಅಂತ ಹೇಳ್ತಾರೆ. ಆದರೆ ನೀವು ಈ ಮೀನು ಮಾತ್ರೆಯನ್ನು ತೊಗೊಳ್ಬೇಕಾದ್ರೆ ಸ್ವಲ್ಪ ನೀವು ಮೆಡಿಕಲ್ ಶಾಪಲ್ಲಿ ಕರೆಕ್ಟಾಗಿ ಕೇಳಬೇಕು. ಒಳ್ಳೆಯ ಕಂಪನಿಯ ಫಿಶ್ ಆಯಿಲ್ ಅಥವಾ ಮೀನಿನ ಮಾತ್ರೆ ತಗೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಇನ್ನು ಎರಡನೇ ಪದಾರ್ಥ ಅಂದರೆ ಚಿಯಾ ಸೀಡ್ಸ್. ಸೀಡ್ಸಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ ಇದೆ, ಅದ್ರ ಜೊತೆಗೆ ಫೈಬರ್ ಅಂಶನೂ ಇದೆ, ಜೊತೆಗೆ ಮ್ಯಾಗ್ನೀಷಿಯಂ ತುಂಬಾ ಇದೆ. ಈ ಚಿಯಾ ಸೀಡ್ಸ್ನಲ್ಲಿ ALA ಎನ್ನುವಂತಹ ಒಮೆಗಾ-3 ಫ್ಯಾಟಿ ಆಸಿಡ್ ಇದೆ. ಇದು ಪ್ಲ್ಯಾಂಟ್ ಸೋರ್ಸಲ್ಲಿ ಅಂದರೆ ಸಸ್ಯ ಆಹಾರದಲ್ಲಿ ಒಮೆಗಾ-3 ಕೆಟಗರಿಲಿ ಬರುತ್ತೆ. ಇದು ಕೂಡ ಏಜಿಂಗ್ ಪ್ರೋಸೆಸನ್ನು ಸ್ಲೋ ಡೌನ್ ಮಾಡುತ್ತೆ. ನಾವು ಫ್ಯಾಟಿ ಫಿಶನ್ನು ಸೇವನೆ ಮಾಡ್ತೀವಲ್ಲ ಅದರಂತೆಯೇ. ಯಾರು ಫಿಶನ್ನು ತಿನ್ನಲಿಕ್ಕೆ ಇಷ್ಟಪಡೋಲ್ಲ ಅಂಥವ್ರು, ಯಾರು ವೆಜಿಟೇರಿಯನ್ ಆಗಿರ್ತಾರೆ, ಒಂದು ವೇಳೆ ಫಿಶ್ ಆ ಪ್ರದೇಶದಲ್ಲಿ ಅವರಿಗೆ ಸಿಗ್ತಿರೋದಿಲ್ಲ ಅಂಥವರು ಆಲ್ಟರ್ನೇಟಿವ್ ಆಗಿ ಈ ಚಿಯಾ ಸೀಡ್ಸನ್ನು ಬಳಸ್ಬೋದು.
ನಮ್ಮ
ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಜೊತೆಗೆ ನಮ್ಮ ಬಾಡಿಯನ್ನು ಹೈಡ್ರೇಟ್ ಮಾಡಲಿಕ್ಕೆ ಕೂಡ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನಿಗೆ, ನಮ್ಮ ಬೋನ್ಸಿಗೆ ಮತ್ತು ನಮ್ಮ ಜಾಯಿಂಟ್ಸಿಗೆ ಕೂಡ ಇದು ತುಂಬ ಒಳ್ಳೆಯದು, ನಮ್ಮ ಹೇರಿಗೆ ಒಳ್ಳೆಯದು. ಅದ್ರ ಜೊತೆಗೆ ನಮ್ಮ ಕಾನ್ಸ್ಟಿಪೇಷನನ್ನು ಇದು ಕಡಿಮೆ ಮಾಡುತ್ತೆ, ಮೇಂಟೈನ್ ಮಾಡಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು.
ತೂಕವನ್ನು
ಅದಲ್ಲದೆ ನಮ್ಮ ಬಾಡಿ ವೆಯ್ಟನ್ನು ಕೊನೆವರೆಗೂ ನಾವು ಬ್ಯಾಲೆನ್ಸ್ ಮಾಡ್ಬೋದು.
ನೀವು
ಚಿಯಾ ಸೀಡ್ಸನ್ನು ಹೇಗೆ ಬಳಸ್ಬೋದು ಅಂತ ಅಂದರೆ, ಒಂದು ಸ್ಪೂನ್ ಚಿಯಾ ಸೀಡ್ಸನ್ನು ಒಂದು ಗ್ಲಾಸ್ ನೀರಲ್ಲಿ ನೀವು 1ರಿಂದ 2 ಗಂಟೆ ನೆನೆಸಿಟ್ರೆ ಸಾಕು, ತುಂಬ ಚೆನ್ನಾಗಿ ಅದು ಅರಳುತ್ತೆ. ಅದನ್ನು ನೀವು ನೀರಿನ ಸಮೇತ ಕುಡಿಬೋದು, ಇಲ್ಲ ಮೊಸರಿನೊಂದಿಗೂ ಕೂಡ ಚಿಯಾ ಸೀಡ್ಸನ್ನು ಬಳಸ್ಬೋದು.
ನೀವು
ಒಂದು ವೇಳೆ ಅವಲಕ್ಕಿ ಅಥವಾ ಓಟ್ಸ್ ಇದ್ರೂ ಕೂಡ ಅದಕ್ಕೂ ನೀವು ಚಿಯಾ ಸೀಡ್ಸನ್ನು ಮಿಕ್ಸ್ ಮಾಡಿ ನೆನೆಸಿಟ್ಟು ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು.
ಇನ್ನು ಈ ಚಿಯಾ ಸೀಡ್ಸಲ್ಲಿ ಮುಖ್ಯವಾದಂಥ ಒಂದು ಅಂಶ ಅಂದರೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ವಯಸ್ಸಾದಂತೆ ಉಂಟಾಗುವಂತಹ ಕ್ರೋನಿಕ್ ಇನ್ಫ್ಲಮೇಷನಿಂದ ಕೈಕಾಲುಗಳಲ್ಲಿ ನೋವು, ಜಾಯಿಂಟ್ ಪೇನ್ ಬರ್ತಾ ಇರುತ್ತೆ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರುವುದನ್ನು ನಾವು ಚಿಯಾ ಸೀಡ್ಸನ್ನು ರೆಗ್ಯುಲರ್ ಆಗಿ ಸೇವನೆ ಮಾಡೋದ್ರಿಂದ ನಾವು ತಪ್ಪಿಸಬಹುದು. ಇನ್ನು ಮೂರನೆಯ ಕೊನೆಯ ಸೂಪರ್ ಫುಡ್ ಅಂದರೆ ಫ್ಲಾಕ್ಸ್ ಸೀಡ್ಸ್. ಇದನ್ನು ಕನ್ನಡದಲ್ಲಿ ಅಗಸೆ ಬೀಜ ಅಂತಲೂ ಹೇಳ್ತಾರೆ. ಫ್ರೆಂಡ್ಸ್, ಈ ಫ್ಲಾಕ್ಸ್ ಸೀಡ್ಸಲ್ಲೂ ALA ಎನ್ನುವಂತಹ ಒಮೆಗಾ-3 ಫ್ಯಾಟಿ ಆಸಿಡ್ ಇದೆ. ಇದು ಕೂಡ ನಮ್ಮ ಹಾರ್ಟ್ ಹೆಲ್ತನ್ನು ಬೂಸ್ಟ್ ಮಾಡೋದ್ರ ಜೊತೆಗೆ ಯಾವುದೇ ರೀತಿಯ ಇನ್ಫ್ಲಮೇಷನ್ ಇದ್ರೂ ಕೂಡ ಅದನ್ನು ರೆಡ್ಯೂಸ್ ಮಾಡುತ್ತೆ. ಇದು ಮೂಳೆಗಳು ಸ್ಟ್ರಾಂಗ್ ಆಗಲಿಕ್ಕೂ ಕೂಡ ತುಂಬ ಒಳ್ಳೆಯದು. ಇದು ಜಾಯಿಂಟ್ ಪೇನನ್ನು, ನೀ ಪೇನನ್ನು ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಕಣ್ಣಿಗೆ ಒಳ್ಳೆಯದು, ನಮ್ಮ ಹೇರಿಗೆ ಕೂಡ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ನಿಗಂತೂ ಇನ್ನೂ ಒಳ್ಳೆಯದು.
ಇನ್ನು
ಅಗಸೆ ಬೀಜದ ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು. ಅಗಸೆ ಬೀಜದ ಚಟ್ನಿ ಪುಡಿನ ನೀವು ಮಾಡ್ಕೊಂಡು ಸೇವನೆ ಮಾಡ್ಬೋದು.
ಈ ಅಗಸೆ ಬೀಜದಲ್ಲಿ
ರಿಚ್ ಆದಂಥ ಫೈಬರ್ ಅಂಶ ಕೂಡ ಇದೆ. ಇದು ಕಾನ್ಸ್ಟಿಪೇಷನಿಗೆ ಒಳ್ಳೆಯದು. ಹಾಗಾಗಿ ಅಗಸೆ ಬೀಜವನ್ನು ನೀವು ಡೈಲಿ ಸೇವನೆ ಮಾಡೋದ್ರಿಂದ ಒಮೆಗಾ-3 ಫ್ಯಾಟಿ ಆಸಿಡ್ ಜೊತೆಗೆ ಅನೇಕ ರೀತಿಯ ಹೆಲ್ತ್ ಬೆನಿಫಿಟ್ಸನ್ನು ನೀವು ಪಡಿಬೋದು. ಫ್ರೆಂಡ್ಸ್, ಇವೇ ನೋಡಿ 3 ಸೂಪರ್ ಫುಡ್ಗಳು. ಇವುಗಳನ್ನು ನಾವು ಡೈಲಿ ನಮ್ಮ ಡಯಟಲ್ಲಿ ಬಳಸ್ಕೊಳ್ಳೋದರಿಂದ, ಅಂದರೆ ನಾವು ಊಟ ಮಾಡುವ ಸಂದರ್ಭದಲ್ಲಿ ಇವುಗಳನ್ನು ಬಳಸ್ಕೊಳ್ಳುವುದರಿಂದ ನಾವು ಲಾಂಗ್ ಟರ್ಮ್ ಹೆಲ್ತ್ ಬೆನಿಫಿಟ್ಸನ್ನು ಪಡೆದೇ ಪಡಿತೀವಿ. ಇದ್ರ ಜೊತೆಗೆ ನಾವು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಕೂಡ ಇರ್ಬೋದು. ಅದಲ್ಲದೆ ನಾವು ಹೆಚ್ಚಾಗುತ್ತಿರುವಂಥ ವಯಸ್ಸನ್ನು ಕೂಡ ನಾವು ಆರಾಮಾಗಿ ಡಿಲೇ ಮಾಡ್ಬೋದು.
ಇದುವರೆಗೂ.
ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಹೋಗೋಣ ಹೊಸ ವಿಷಯದೊಂದಿಗೆ. Till then, be happy, take care, bye.